ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ಇವತ್ತಿನ ತಂತ್ರಗಾರಿಕೆ ಯಾವ ರೀತಿ ಅಂತ ಹೇಳಿದ್ರೆ, ಸುಲಭವಾದಂಥ ಒಂದು ಸರಳವಾದಂಥ ಒಂದು ವಶೀಕರಣ ತಂತ್ರವನ್ನು ನಾನು ನಿಮಗೆ ಹೇಳಿಕೊ ಹೇಳಿಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ತಂತ್ರವನ್ನು ಮಾಡಲಿಕ್ಕೆ ವೀಕ್ಷಕರೇ ಮುಖ್ಯವಾಗಿ ಐದು ಲಿಂಬೆಹಣ್ಣು ಮತ್ತು ವೀಳ್ಯದೆಲೆ ಮತ್ತು ವಿಶೇಷವಾಗಿ ಐದು ಅರಿಶಿಣದ ಕೊಂಬುಗಳು ಬೇಕಾಗ್ತದೆ. ಈ ತಂತ್ರವನ್ನು ಸುಲಭವಾಗಿ ಮಾಡುವಂಥ ವಿಧಾನ ಯಾವ ರೀತಿ ಅಂತ ಹೇಳಿದ್ರೆ ವೀಕ್ಷಕರೇ, ಈ ಮಣ್ಣಿನ ಬೌಲ್, ಈ ಮಣ್ಣಿನ ಬೌಲನ್ನು ಈ ವಿಶೇಷವಾದ ಮರದ ಪಾತ್ರೆ ಒಳಭಾಗದಲ್ಲಿ ಇಡಬೇಕಾಗ್ತದೆ. ಈ ಮಣ್ಣಿನ ಬೌಲ್ನಲ್ಲಿ ಈ ತಂತ್ರಕ್ಕೆ ವಿಶೇಷವಾಗಿ ಇದು ಕರಿ ಎಳ್ಳು. ಈ ಕರಿ ಎಳ್ಳು ಈ ಕೆಲಸಕ್ಕೆ ತುಂಬ ಲಾಭದಾಯಕವಾಗಿರ್ತದೆ. ಕರಿ ಎಳ್ಳನ್ನು ಹಾಕಬೇಕಾಗ್ತದೆ. ಮತ್ತು ಐದು ಒಣಗಿದ ಮೆಣಸಿನಕಾಯಿಗಳು, ಐದು ಒಣಗಿದ ಮೆಣಸಿನಕಾಯಿಗಳು, ವಿಶೇಷವಾಗಿ ಒಂದು ತಾಮ್ರದ ತಗಡು ಬೇಕಾಗ್ತದೆ. ಆಯ್ತಾ? ಇಂಥ ಮಂತ್ರಸಿದ್ಧಿಗೆ ವಿಶೇಷವಾಗಿ ಕಾರ್ಯ ನಿರ್ವಹಿಸ್ತಕ್ಕಂಥದ್ದು ತಾಮ್ರದ ತಗಡು. ತಾಮ್ರದ ತಗಡು ಬೇಕಾಗ್ತದೆ. ತಾಮ್ರದ ತಗಡಿನ ಮೇಲೆ ಉದಾಹರಣೆಗೆ ವಶೀಕರಣ ಒಳಪಡ್ತಕ್ಕಂಥ ಒಂದು ಸ್ತ್ರೀ ಆಗಿರ್ಬೋದು, ಒಂದು ಪುರುಷ ಆಗಿರ್ಬೋದು, ಹೆಸರನ್ನು ಬರೀಬೇಕಾಗ್ತದೆ. ಉದಾಹರಣೆಗೆ ನಾನೊಂದು ತೇಜಸ್ ಅಂತ ಹೆಸರು ಬರಿತಾ ಇದ್ದೇನೆ. ಮತ್ತೆ ಕೆಳಗಡೆ ಒಂದು ಸ್ವಸ್ತಿಕನ್ನು ಹಾಕಬೇಕಾಗ್ತದೆ. ಇದಾದ ಮೇಲೆ ವೀಕ್ಷಕರೇ, ಈ ಐದು ಲಿಂಬೆಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಬರೀಬೇಕಾಗ್ತದೆ. ಲಿಂಬೆಹಣ್ಣಿನ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಬರೆದ ಮೇಲೆ ಸಂಪೂರ್ಣವಾಗಿ ನನ್ನ ಇಷ್ಟ ಕಾರ್ಯಸಿದ್ಧಿ ಪ್ರಾಪ್ತಿ ಆಗಲಿ ಅಂತ ನಿನ್ನ ಇಷ್ಟ ದೇವರಲ್ಲಿ ಸರ್ವ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಲಿಂಬೆಹಣ್ಣನ್ನು ಸಂಪೂರ್ಣವಾಗಿ ಕೈಯಲ್ಲಿ ಹಿಡಿದು ಒಂದು ಮಂತ್ರ ಪಠಣವನ್ನು ಮಾಡಬೇಕಾಗ್ತದೆ ವೀಕ್ಷಕರೇ. ಓಂ ಶ್ರೀ ಅಮುಖಿ ಸರ್ವವಶಂ ದಿಗ್ಬಂಧನಾಯ ಸ್ವಾಹ ಈ ಮಂತ್ರವನ್ನು ಕಂಪ್ಲೀಟ್ ಆಗಿ ಹದಿನೆಂಟು ಬಾರಿ ಪಠನೆ ಮಾಡಬೇಕಾಗ್ತದೆ ವೀಕ್ಷಕರೇ. ಈ ಹದಿನೆಂಟು ಬಾರಿ ಪಠನೆ ಮಾಡಿದ ಮೇಲೆ ಮತ್ತೊಂದು ನಿಯಮ ಹೇಳ್ತೀನಿ ನಿಮಗೆ. ಇದು ವಿಶೇಷವಾಗಿ ವೀಳ್ಯದೆಲೆ, ಆಯ್ತಾ? ಯಾವುದೇ ಕೆಲಸಕ್ಕಾಗಲಿ ಒಂದು ಶುಭ ಸೂಚನೆಯಾಗಿ ವೀಳ್ಯದೆಲೆಯನ್ನು ಬಳಸ್ತಾರೆ. ಈ ವೀಳ್ಯೆಯನ್ನ ಮುಖ್ಯವಾಗಿ ಈ ವೀಳ್ಯದೆಲೆ ಮೇಲೆ ನಿನ್ನ ಇಷ್ಟ ದೇವರು ಅಂದ್ರೆ ಉದಾಹರಣೆಗೆ ಚಾಮುಂಡಿ ತಾಯಿ, ಮೂರು ವೀಳ್ಯದೆಲೆ ಇದೆ. ಆ ವೀಳ್ಯದೆಲೆ ಮೂರು ವೀಳ್ಯದೆಲೆ ಮೇಲೂ ಈ ಹೆಸರನ್ನು ಬರೆದು ಇದರಲ್ಲಿ ಹಾಕಬೇಕಾಗ್ತದೆ. ಮತ್ತೆ ಈ ಲಿಂಬೆಹಣ್ಣು ಏನಿದೆ ಇದನ್ನ ಸಂಪೂರ್ಣ ಕಟ್ ಮಾಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಲ್ಲಿ ಎಲ್ಲ ಲಿಂಬೆಹಣ್ಣು ಕಟ್ ಮಾಡಿ ಈ ರೀತಿಯಲ್ಲಿ ಇಡಬೇಕಾಗ್ತದೆ.
ಈ ರೀತಿಯಲ್ಲಿ ಇಟ್ಟು ಮತ್ತೆ ಇನ್ನ ಇರ್ತಕ್ಕಂಥ ಎರಡು ಪೀಸನ್ನ ಇದರ ಒಳಗಡೆ ಇಡಬೇಕಾಗ್ತದೆ ವೀಕ್ಷಕರೇ. ಇದರ ಒಳಗಡೆ ಇಟ್ಟ ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಡಬೇಕಾಗ್ತದೆ. ಮತ್ತೆ ಕುಂಕುಮವನ್ನು ಹಾಕ್ಬೇಕಾಗ್ತದೆ ವೀಕ್ಷಕರೇ. ಮತ್ತು ಈ ಎಲೆಗೆ ಮತ್ತು ಇದರಲ್ಲಿ ಇರ್ತಕ್ಕಂಥ ಲಿಂಬೆಹಣ್ಣಿಗೆ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕಾಗ್ತದೆ. ಮತ್ತೆ ನೀವು ಇಷ್ಟಪಟ್ಟಂತ ವ್ಯಕ್ತಿ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಆತನ ಹೆಸರನ್ನ ಮನದಲ್ಲೇ ನೆನೆಸ್ಕೊಂಡು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದೇ ಬಾರಿಗೆ ಐದು ಅರಿಶಿನ ಕೊಂಬನ್ನು ಇದರಲ್ಲಿ ಹಾಕ್ಬೇಕಾಗ್ತದೆ ವೀಕ್ಷಕರೇ. ಇದರಲ್ಲಿ ಹಾಕಿದ ಮೇಲೆ ಇದಕ್ಕೆ ಕರ್ಪೂರವನ್ನು ಅರ್ಪಣೆ ಮಾಡಬೇಕಾಗ್ತದೆ. ಈ ರೀತಿಯಲ್ಲಿ ಕರ್ಪೂರವನ್ನು ಇಟ್ಟ ಮೇಲೆ ಈ ತಾಮ್ರದ ತಗಡನ್ನ ಈ ವೀಳ್ಯದೆಲೆ ಮೇಲೆ ಇಡಬೇಕಾಗ್ತದೆ. ನಂತರ ವೀಕ್ಷಕರೇ, ಮುಖ್ಯವಾಗಿ ಈ ಬೌಲ್ನಲ್ಲಿ ಇರ್ತಕ್ಕಂಥ ಕರ್ಪೂರವನ್ನು ಹಚ್ಚಬೇಕಾಗ್ತದೆ ವೀಕ್ಷಕರೇ. ನಂತರ ಈ ಸುತ್ತಲೂ ಇರ್ತಕ್ಕಂಥ ಕರ್ಪೂರದ ಮೇಲೆ ಹಚ್ಚಬೇಕಾಗ್ತದೆ. ಇದು ಕಂಪ್ಲೀಟ್ ಆಗಿ ಆರುವವರೆಗೂ ನಿನ್ನ ಇಷ್ಟ ದೇವರ ಪ್ರಾರ್ಥನೆ ಮಾಡಬೇಕಾಗ್ತದೆ. ಇದು ಎಲ್ಲಾ ರೀತಿಯಲ್ಲಿ ಆರದ ಮೇಲೆ ವೀಕ್ಷಕರೇ, ಇದನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿಕೊಂಡು ಸ್ಮಶಾನದಲ್ಲಿ ಹೋಗಿ ಹೂಳಬೇಕಾಗ್ತದೆ. ಅಥವಾ ನಿಮಗೆ ಅನುಕೂಲ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಹರಿಯುವಂಥ ನೀರಿನಲ್ಲಾದ್ರೂ ಒಂದು ವಿಸರ್ಜನೆ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಕೇವಲ ಹನ್ನೊಂದು ದಿನದ ಒಳಭಾಗದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಸ್ತ್ರೀ ಆಗಿರಲಿ ಪುರುಷ ಆಗಿರಲಿ ಸಂಪೂರ್ಣವಾಗಿ ನಿಮ್ಮ ಕಡೆ ಒಲಿತಾರೆ. ಆಯ್ತಾ? ಇದೊಂದು ಕ್ರಮೇಣವಾಗಿ ಮಾಡಿ ವೀಕ್ಷಕರೇ, ಖಂಡಿತವಾಗ್ಲೂ ಒಳ್ಳೇದಾಗ್ತದೆ. ಮತ್ತೆ ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದೆ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಚಾರ ಯಾವುದಾದ್ರೂ ಇರಲಿ, ಒಂದು ಏನಾದರೂ ಸಮಸ್ಯೆ ಇದ್ರೂ ಕೂಡ ನಾವು ಕೆಳಗಡೆ ಕಾಣುತ್ತಿರೋ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಮಸ್ಕಾರ.